ಏನೇ ಬರಲಿ.
So welcome back to my new vlog. ಎಲ್ಲರೂ ಹೆಂಗದಿರಿ, ಆರಾಮಿದ್ದೀರಿ ಅನ್ಕೊತೀನಿ. ನಾನು ಸೂಪರ್ ಫೈನ್ ಆಗಿದ್ದೀನಿ. ಎಸ್, ಇವತ್ತು ವಿಡಿಯೋ ಮಾಡೋಕ್ಕೆ ರೀಸನ್ ಏನು ಅಂತಂದ್ರೆ, ಒಂದು ಕಾಮೆಂಟ್, ಒಬ್ಬರು ಒಂದಲ್ಲ ಒಂದು ಇಬ್ಬರು ಮೂರು ಜನ ಹಾಗೆ ಕಾಮೆಂಟ್ ಮಾಡಿದ್ರು ನನಗೆ. ಯಾರ್ದೋ ಹೆಸ್ರು ಹೇಳಿ ನೀನು ಬಿಸ್ನೆಸ್ ಮಾಡಾತಿಯಲ್ಲ, ನೀನು ಜಗ್ಗ ದುಡ್ಡು ಮಾಡಬೇಕು, ನಿನಗೆ ನಿನ್ನ ವ್ಯಾಪಾರ ಚಲೋ ಆಗಲಿ ಅಂತಂದು ನೀನು ಹಂಗೆ ಮಾಡಾತಿ ಅಂತಂದರು. ಅದಕ್ಕೆ ಆತು. ಮತ್ತು ನನ್ಗೆ ಈ ಒಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಭಾಳ ಅನ್ಸಾಕೊಂತಿತ್ತು. ಅದಕ್ಕಾಗಿ ನಾನು ಈ ವಿಡಿಯೋ ಮಾಡಾತೀನಿ. ಸೊ ಫಸ್ಟಿಂದನೇ ಸ್ಟಾರ್ಟ್ ಮಾಡಿಬಿಡ್ತೀನಿ. ನನ್ನ ಲೈಫ್ ಹೆಂಗಿತ್ತು, ಏನು, ನನ್ಗೆ ಕಷ್ಟ ಅಂದ್ರೆ ಗೊತ್ತೈತಿ. ಕಷ್ಟನ ನಾನು ಭಾಳ ಅನ್ಭವ್ಸೇನಿ ಲೈಫ್ ಒಳಗೆ. ಅದಕ್ಕಾಗಿ ನನಗೆ ಏನಾದರೂ ಮಾಡಬೇಕು ಅನ್ನೋದೊಂದು ಭಾಳ ನಂಗೆ ಛಲ. ನಮ್ಮ ಕೈಯಾಗ ಒಂದು ನಾಲ್ಕು ದುಡ್ಡಿದ್ರೆ ನಮ್ಗೆ ಎಲ್ಲರೂ ಮರ್ಯಾದೆ ಕೊಡ್ತಾರೆ. ಮತ್ತು ನಾನು ನನ್ಗೆ ಒಂಥರ ಏನು ಬೇರೆಯವ್ರ ಹತ್ರ ದುಡ್ಡು ಕೇಳಕ್ಕೆ ನಂಗೆ ಒಂಥರ ಅನ್ಸುತ್ತೆ. ಈವನ್ ನನ್ನ ಹಸ್ಬೆಂಡ್ ಕಡೆನೇ ನಂಗೆ ದುಡ್ಡು ಕೇಳಕ್ಕೆ ಕೇಳಬೇಕು ಅಂತಾರೆ ನನಗೆ ಒಂಥರ ಅನಿಸ್ತೈತಿ, ಕೇಳಬೇಕೋ ಬೇಡವೋ ಏನು ಅಂತಂದು. ಅದಕ್ಕೆ ನಾನು ಮೊದಲಿಂದನೂ ರೀಸೆಲ್ಲಿಂಗ್ ಮಾಡ್ತಿದ್ದೆ. ಅದಕ್ಕಿಂತ ಮುಂಚೆ ನಾನು ಜಾಬ್ ಎಲ್ಲ ಮಾಡೀನಿ. ಹೇಳ್ತೀನಿ ನಿಮ್ಗೆ ನನ್ನ ಲೈಫ್ ಹೆಂಗಿತ್ತು ಅನ್ನೋದಕ್ಕೆ. ಒಂದು ಕಮೆಂಟ್ ಗೋಸ್ಕರ ನಾನು ಈ ವಿಡಿಯೋ ಮಾಡತ್ತೀನಿ. ಆ್ಯಂಡ್ ನನ್ನ ಒಂದು ಲೈಫ್ ಸ್ಟೋರಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾವು ಯಾಕೆ ಹಿಂಗೆ ಗಂಡ ನಮ್ಮನ್ನು ಚೆನ್ನಾಗಿ ನೋಡಿಕೊಂಡ್ರೂ ಬಿಸ್ನೆಸ್ ಮಾಡಬೇಕು ಅಂತ ಯಾಕೆ ನಾನು ಅಂದ್ಕೊಂಡೆ ಅನ್ನೋಕ್ಕೆ ರೀಸನ್ನ ಇದೊಂದು ಸ್ಟೋರಿ ಹೇಳ್ತೀನಿ ನಿಮ್ಗೆ. ನಿಜವಾಗ್ಲೂ ಈ ಸ್ಟೋರಿ ಒಂಥರ ಮೆಮೊರೇಬಲ್ ಇರ್ತೈತಿ. ಮತ್ತು ನನ್ನ ಒಂದು ಲೈಫ್ ಸ್ಟೋರಿನ ನನ್ನ ಈ ವಿಡಿಯೋದಾಗ ಸ್ಟೋರ್ ಮಾಡಿ ಇಟ್ಕೊಳಕ್ಕೆ ನನ್ಗೆ ಭಾಳ ಖುಷಿ ಆಗ್ತೈತಿ. ನಂಗೆ ಗೊತ್ತಿಲ್ಲ ಬೇರೆದವರು ಹೆಂಗೆ ಅನ್ಕೊತಾರೆ, ನನ್ನ ಫ್ರೆಂಡ್ಸ್, ನನ್ನ ಫ್ಯಾಮಿಲಿದವ್ರು ಈ ವಿಡಿಯೋ ನೋಡಿ ಅವ್ರು ಏನು ಅನ್ಕೊತಾರೆ ಅದು ನಂಗೆ ಮ್ಯಾಟರ್ ಆಗಂಗಿಲ್ಲ. ಜಸ್ಟ್ ನಾನಿಲ್ಲಿ ಅದನ್ನು ಶೇರ್ ಮಾಡ್ತೀನಿ ನಿಮ್ಮ ಜೊತೆಗೆ. ಬರ್ರಿ, ಪೀಠಿಕೆನೇ ಭಾಳ ಆಗ್ಬಿಡ್ತು, ಸ್ಟಾರ್ಟ್ ಮಾಡೋಣಂತ. ನಮ್ಮ ಮಮ್ಮಿ ಪಪ್ಪಾಗ ನಾವು ಇಬ್ಬರು ಮಕ್ಕಳು. ನಾವು ಮನೇಲಿರೋದು ನಾಲ್ಕು ಜನ ಮಾತ್ರ. ನಮ್ಮ ಮಮ್ಮಿ ನಮ್ಮ ಮಮ್ಮಿಯವ್ರ ಮಮ್ಮಿಯವ್ರ ಮನೆ ಒಳಗೆ ನಾವಿರೋದು. ನಮ್ಮ ಪಪ್ಪಾರ ಮನ್ಯಾಗ ನಾವು ಇದ್ದಿದ್ದಿಲ್ಲ. ನಂಗೆ ಗೊತ್ತಿಲ್ಲ, ನಾನು ಸಣ್ಣಕಿದ್ದಾಗಿಂದನೂ ನಮ್ಮ ಮಮ್ಮಿ ಮಮ್ಮಿಯವ್ರ ತವ್ರ ಮನೆ ಒಳಗನ ಒಂದು ಮನೆ ಕೊಟ್ಟಿದ್ರು ನಮ್ಮ ಮಮ್ಮಿಗೆ. ಆ ಮನೆ ಒಳಗನ ನಾವಿದ್ವಿ, ನಾಲ್ಕು ಜನ ಇದ್ವಿ. ನಮ್ಮದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅನ್ನೋಕಿನ ಮಿಡಲ್ ಕ್ಲಾಸ್ಕಿನ್ನ ತುಂಬ ಕೆಳಗೇ, ಕೆಳಗಿನ ಫ್ಯಾಮ್ಲಿ ನಮ್ದು. ನಮ್ಮ ಮಮ್ಮಿನೂ ಸ್ಕೂಲ್ ಒಳಗೆ ಅಡುಗೆ ಮಾ ಅಡುಗೆ ಮಾಡ್ತಿದ್ರು, ಗೌರ್ಮೆಂಟ್ ಸ್ಕೂಲ್ ಒಳಗೆ ಅಡುಗೆ ಮಾಡ್ತಿದ್ರು ನಮ್ಮ ಮಮ್ಮಿ. ನಮ್ಮ ಪಪ್ಪ ಬಂದುಬಿಟ್ಟು ಬಾರ್ ಬಿಲ್ಡಿಂಗ್ ಕೆಲಸ ಅಂತಾರಲ್ಲ, ನಿಮ್ಮ ಇದ್ರೊಳಗೆ ಏನಂತಾರೆ, ಬಾರ್ ಬಿಲ್ಡಿಂಗ್ ಮನೆ ಕಟ್ತಾರಲ್ಲ, ಬಾರ್ ಬಿಲ್ಡಿಂಗ್ ಕೆಲಸ ಮಾಡ್ತಿದ್ರು. ನಾವು ಸಣ್ಣೋರಿದ್ವಿ. ನಾವು ಎಷ್ಟು, ನಾನು ಒಂದನೇತ ಎರಡನೇತ ಇದ್ದೆ ನಾನು.
ಅವಾಗಿಂದನ ನಮ್ಮ ಮಮ್ಮಿ ಸ್ಕೂಲ್ನಾಗ ಅಡುಗೆ ಮಾಡ್ತಿದ್ರು. ನಮ್ಮಪ್ಪ ಕೆಲಸ ಮಾಡ್ತಿದ್ರು, ಬಟ್ ಅಷ್ಟು ಮನೆಗೆ ದುಡ್ಡು ಕೊಡ್ತಿದ್ದಿಲ್ಲ. ಮಮ್ಮಿನ ಸ್ಕೂಲಲ್ಲಿ ಅಡುಗೆ ಮಾಡ್ತಿದ್ರಲ್ಲ, ಅಲ್ಲಿಂದನ ಮಮ್ಮಿ ದುಡಿದು ನಮ್ಮನ್ನು ಮನೆ ನಡ್ಸ್ಕೊಂಡು ಹೋಗ್ತಿದ್ರು. ಆದರೆ ನಮ್ಮಪ್ಪ ದುಡ್ದಿದ್ದೆಲ್ಲ ಬರೀ ಡ್ರಿಂಕ್ಸ್ ಮಾಡ್ತಿದ್ರು. ಇದನ್ನು ಹೇಳಬೇಕೋ ಬೇಡೋ ನಂಗೆ ನಿಜವಾಗ್ಲೂ ಗೊತ್ತಾಗತ್ತಿಲ್ಲ. ಬಟ್ ಎಲ್ಲರ ಮನೆಯಲ್ಲೂ ಕೆಲವು ಜನಗಳ ಮನೇಲಿ ಈ ಥರ ಪ್ರಾಬ್ಲಮ್ಸ್ ಇರುತ್ತೆ. ಒಬ್ಬೊಬ್ರು ಹೇಳ್ಕೊಳಕ್ಕೆ ಒಲ್ಲೆ ಅನ್ಸುತ್ತೆ, ಯಾಕಂದ್ರೆ ಅಸಹ್ಯ ಅನ್ ಪಟ್ಕೋತಾರೆ. ಬಟ್ ನಾನು ಅಸಹ್ಯ ಪಟ್ಕೊಳತಿಲ್ಲ, ನಾನು ಹೇಳಾತೀನಿ ನಿಮ್ಗೆ. ಯಾಕಂದ್ರೆ ನಾವು ನಾವೆಲ್ಲ ಲೈಫ್ ಒಳಗೆ ಎಲ್ಲ ಏನೇನು ಸ್ಟ್ರಗಲ್ಸ್ನ ಅನ್ಭವ್ಸಿ ಬಂದೇನವಲ್ಲ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ಇವಾಗ. ನಮ್ಮ ಪಪ್ಪ ಜಗ್ಗು ಜಗಳ ಮಾಡ್ತಿದ್ರು. ನಮ್ಮ ಮಮ್ಮಿ ನಮ್ಮನ್ನು ಕಷ್ಟ ಸಾಕಕ್ಕೆ ಭಾಳ ಅಂದ್ರೆ ಭಾಳ ಕಷ್ಟಪಟ್ಟಾರ. ಆಯಿತು, ಅಷ್ಟಾಯಿತು. ನಮ್ಮ ಮಮ್ಮಿನ ನೋಡ್ಕೊತಿದ್ರು. ನಮ್ಮ ಮಮ್ಮಿಯವ್ರ ತವ್ರ ಮನೆಯವ್ರು ಮನೆ ಕೊಟ್ಟಿದ್ರು ಅಂತ ನಮ್ದು ಚಲೋ ಐತಿ. ಇವಾಗ್ಲೂ ಅದೇ ಮನೆಯೊಳಗೆ ಅದೀವಿ ನಾವು. ನಮ್ಮ ಪಪ್ಪನೂ ಅವರು ಗಂಡ ಮನೆಗೆ, ನಮ್ಮ ಮಮ್ಮಿಯವ್ರ ಗಂಡ ಮನೆಗಿಲ್ಲ, ಇಲ್ಲೇ ಇದಾರೆ. ನಮ್ಮ ಮಮ್ಮಿನ ನಮ್ಮ ಪಪ್ಪ ಜಗ್ಗು ಕುಡಿಯೋದು ಹೊಡಿಯೋದು ಮಾಡ್ತಿದ್ರು. ನಾವಿನ್ನೂ ಸಣ್ಣ ಸಣ್ಣವ್ರು ಇದ್ವಿ, ಒಂದನೇತ ಎರಡನೇತ ಹೋಗ್ತಿದ್ವಿ ನಾವು. ಅದಾದ ಮೇಲೆ ನಮ್ಮ ಮಮ್ಮಿಗೂ ಸಾಕಾಗ್ಬಿಡ್ತು. ಪೇಷನ್ಸ್ ಎಷ್ಟಂತ ತಡ್ಕೊಳ್ಳೋದು, ಒಂದು ಇದನ್ನು ಎಷ್ಟಂತ ತಡ್ಕೊಳ್ಳೋದು ಅಂತಂದು ಅವರು ಸಾಯಕ್ಕೆ ಹೋದರು. ಒಂದೊಂದು ಸತಿ ನೇಣು ಹಾಕೊಳಕ್ಕೆ ಹೋದರು, ಮತ್ತು ಕೆರೆಗೆ ಬೀಳಕ್ಕೆ ಹೋದರು. ಆಮೇಲೆ ಲಾಸ್ಟಲ್ಲಿ ಅವರು ತಡ್ಕೊ ಜೀವನ ಜೀವ ಉಳೀತು. ಮೇ ಬಿ ನಮ್ಮಿಬ್ಬರು ಮಕ್ ನಾವಿಬ್ಬರು ಮಕ್ಳು ಅದೀವಲ್ಲ, ಇನ್ನೂ ಸಣ್ಣ ಸಣ್ಣವ್ರು ಇದ್ವಿ, ಅವು ನಮ್ಮ ಸಂಬಂಧ ದೇವರು ನಮ್ಮ ತಾಯಿನ ಬದುಕ್ಸಿರ್ಬೇಕು ಅನ್ಸ್ತೈತೆ ನನಗೆ. ಒಂದು ವೇಳೆ ನಮ್ಮ ಮಮ್ಮಿ ಎಲ್ಲೋ ಸತ್ತೋಗ್ಬಿಟ್ಟಿದ್ರೆ ಇವತ್ತು ನಾವು ಇರ್ತಿದ್ದಿಲ್ಲ. ಕಾಲ್ ಬಂದಿತ್ತು. ನಮ್ಮ ಮಮ್ಮಿ ದೇವರು ಅದಕ್ಕೆ ನಮ್ಮ ಮಮ್ಮಿನ ಬದುಕ್ಸ್ಯಾನ ಅನ್ಸುತ್ತೆ. ಅದಾದ ಮೇಲೂ ಎಷ್ಟು ನಾ ಎರಡನೇತ್ತ ಇದ್ದೆ ಅನ್ಸ್ತೈತೆ ಅವಾಗ. ಒಂದು ದಿವಸ ರಾತ್ರಿ ನಮ್ಮಪ್ಪ ಭಾಳ ಜಗಳ ತೆಗ್ದಿದ್ರು ನಮ್ಮ ಮಮ್ಮಿ ಜೊತೆ. ಭಾಳ ಅಂದ್ರೆ ಭಾಳ ಜಗಳ ತೆಗ್ದಿದ್ರು. ನಾವು ಊಟ ಎಲ್ಲ ಮಾಡಿ ಮುಗಿಸ್ಕೊಂಡ್ವಿ. ಊಟ ಎಲ್ಲ ಮಾಡಿದ್ವಿ. ನಮ್ಮ ನಮ್ಮ ಪಪ್ಪ ನಮ್ಮನ್ನು ಕರ್ಕೊಂಡು ಹೊರಗಡೆ ಮಲ್ಕೊಂಡ್ರು. ಹೊರಗಡೆ ಅಂದ್ರೆ ಮನೆಯಿಂದ ಹೊರಗೆ. ಅವಾಗೆಲ್ಲ ಮನೆ ನಮ್ಮದು ವಟಾರ ಟೈಪ್ ಇತ್ತು ನಮ್ಮ ಮನೆ. ವಟಾರದ ಹೊರಗೆ ಮಲ್ಕೊಂಡಿದ್ರು ನಮ್ಮನ್ನು ಕರ್ಕೊಂಡು. ನಮ್ಮ ಮಮ್ಮಿ ಏನು ತಿಳಿತೋ ಏನೋ ಗೊತ್ತಿಲ್ಲ, ಅವತ್ತು ನಮ್ಮ ಅವಾಗೆಲ್ಲ ಸೀಮೆಎಣ್ಣೆ ಭಾಳ ಕೊಡ್ತಿದ್ರು ನೋಡಿರಿ, ಚುಮ್ಣಿ ಎಣ್ಣೆ ಅಂತೀವಲ್ಲ, ಸೀಮೆಎಣ್ಣೆ ಕೊಡ್ತಿದ್ರು. ಸೀಮೆಎಣ್ಣೆ ತಂದು ಇಟ್ಕೊಂಡಿದ್ರು ಅದು ಜಸ್ಟ್. ನೀರನ್ನು ಜಗ್ಗು ತುಂಬಿದ್ರು ನಮ್ಮ ಮನ್ಯಾಗ. ನಮ್ಮ ಮಮ್ಮಿ ಏನು ಮಾಡಿಬಿಟ್ರ, ಒಲೆ ಮುಂದೆ ಕುತ್ಕೊಂಡು ಸೀಮೆಎಣ್ಣೆ ತೊಗೊಂಡು ಸುಟ್ಕೊಂಡ್ಬಿಟ್ಟಾರ. ಅಷ್ಟು ಸೀಮೆಎಣ್ಣೆ ಎಷ್ಟು ಒಂದು ಲೀಟ್ರ್ ಎರಡು ಲೀಟ್ರ್ ಕೊಡ್ತಿದ್ರು, ಅಷ್ಟು ಅದನ್ನ ಮುಖಕ್ಕೆ ತಲೆ ಮೇಲಿಂದ ಸುರ್ಕೊಂಡು ಬೆಂಕಿ ಹಚ್ಕೊಂಡ್ಬಿಟ್ರ. ನಮ್ಮದು ಒಲೆ ಇತ್ತು, ಒಲೆ ಕಡೆನ ಕುತ್ಕೊಂಡು ಬೆಂಕಿ ಹಚ್ಕೊಂಡ್ಬಿಟ್ರ. ಅದು ಧಗ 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 ಅಂತ ಉರಿಯಾತೈತಿ, ನಮಗೆ ಗೊತ್ತೇ ಇಲ್ಲ. ನಮ್ಮ ಮಮ್ಮಿ ಒಂದಿಷ್ಟು ಚೀರಿಲ್ಲ ನಮ್ಮ ಮಮ್ಮಿ. ಒಂದು ನಾವು ಸಣ್ಣದು ಏನೋ ಕಡ್ಡಿ ಪೊಟ್ಟಣ ಹಚ್ಚಿದ್ರನ ಅಷ್ಟು ಅಳ್ತೀವಿ, ನಮ್ಮ ಮಮ್ಮಿಗೆ ಅಷ್ಟು ಜೋರು ಬೆಂಕಿ ದಗ್ಗ ದಗ್ಗ ದಗ ಉರಿಯಾತೈತಿ, ಅವ್ರು ಒಟ್ಟು ಚೀರಿಲ್ಲ ಏನಿಲ್ಲ. ಅದು ಏನಾಯ್ತೋ ಗೊತ್ತಿಲ್ಲ.
ನಾನು ಸಡನ್ನಾಗಿ ನೀರು ಕುಡಿಯೋಕಂತ ಒಳಗೆ ಬಂದೆ. ನಾನು ನಾನು ಇನ್ನೂ ಎರಡನೇ ಕ್ಲಾಸ್ ಇದ್ದೆ ಅವಾಗ, ನಂಗೆ ಅಷ್ಟು ಗೊತ್ತಿಲ್ಲ, ನನಗೆ ಅಷ್ಟು ಗೊತ್ತಾಗ್ತಿದ್ದಿಲ್ಲ. ಈಗಲೂ ನನಗೆ ಅದು ಆ ಕಣ್ಣು ಮುಂದೆ ಬರುತ್ತೆ, ನಮ್ಮ ಮಮ್ಮಿ ಸುಟ್ ಸುಟ್ಕೊಂಡಿದ್ದು, ಬೆಂಕಿ ಹಚ್ಕೊಂಡು ಉರಿಯಾತಿದ್ದು ಇನ್ನೂ ಕಣ್ಣು ಮುಂದೆ ಬರುತ್ತೆ ನನಗೆ. ನಾನು ನಾನು ಚೀರಾಕೆ ಸ್ಟಾರ್ಟ್ ಮಾಡಿಬಿಟ್ಟೆ, ಅಪ್ಪ ಅಪ್ಪ ಬಾ ಬಾ ಬಾ, ಮಮ್ಮಿಗೆ ಬೆಂಕಿ ಹಚ್ಕೊಂಡಾಳ, ಬೆಂಕಿ ಹಚ್ಕೊಂಡಾಳ, ಬೆಂಕಿ ಹತ್ತೈತಿ ಅಂತಂದೆ. ನಮ್ಮಪ್ಪ ಓಡಿ ಬಂದು ಅದೇ ನೀರು ತುಂಬಿಟ್ಟಿದ್ವಿ, ಅವತ್ತೇ ನಳ ಬಿಟ್ಟಿದ್ರು, ನೀರು ತುಂಬಿಟ್ಟಿದ್ವಿ, ಎಲ್ಲ ನೀರು ತೊಗೊಂಡು ನಮ್ಮ ಮಮ್ಮಿ ಮೇಲೆ ಉಗ್ಗಿಬಿಟ್ಟ ನಮ್ಮಪ್ಪ. ಉಗ್ಗಿದ ತಕ್ಷಣ ನಮ್ಮ ಮಮ್ಮಿ ಮುಖ ಎಲ್ಲ ಸುಟ್ಟು ಹೋಗ್ಬಿಟ್ಟಿತ್ತು ಅರ್ಧಕ್ಕರ್ಧ. ಇಲ್ಲಿವರೆಗೂ ಫುಲ್, ಇಲ್ಲಿ ಒಂದು ಎದೆ ಮತ್ತು ಇಲ್ಲಿವರೆಗೂ ಫುಲ್ ಸುಟ್ಟಿತ್ತು ಫೇಸ್, ಮತ್ತು ಇಲ್ಲಿವರೆಗೂ ಕೈಯೆಲ್ಲ ಸುಟ್ಟಿದ್ವು, ಎರಡು ಕೈ ಮತ್ತು ಮುಖ ಇಲ್ಲಿವರೆಗೂ ಸುಟ್ಟಿತ್ತು. ಕೆಳಗೇನ ಹೊಟ್ಟೆ ಭಾಗ, ಕಾಲು ಎಲ್ಲ ಏನೂ ಆಗಿಲ್ಲ, ಜಸ್ಟ್ ಫೇಸ್ ಮತ್ತು ಕೈ ಸುಟ್ಟೈತಿ. ನಮ್ಮ ಮಮ್ಮಿ ಅವತ್ತು ಬದುಕುಳ್ದಿದ್ದೆ ಹೆಚ್ಚು ಅಂತ ಅನ್ಕೊತೀನಿ. ನಿಜವಾಗ್ಲೂ ನಮ್ಮ ಮಮ್ಮಿ ಇರಲಿಲ್ಲ ಅಂದಿದ್ರೆ ನಾವು ಇವತ್ತು ಎಲ್ಲಿರ್ತಿದ್ವಿ ನಂಗೆ ಗೊತ್ತಿಲ್ಲ. ಯಾರ್ದೋ ಮನೆಯಲ್ಲಿ ಇರ್ತಿದ್ವೋ, ಯಾರ ಕೈಯಾಗ ನಾವು ಇರ್ತಿದ್ವೋ ಗೊತ್ತಿಲ್ಲ. ಬಟ್ ಈ ಜೀವನ ನಮ್ಗೆ ಸಿಗ್ತಿದ್ದಿಲ್ಲ. ನಾನು ನಿಮ್ಮ ಮುಂದೆ ಕುಂತು ಹಿಂಗೆ ಮಾತಾಡ್ತಾನೂ ಇದ್ದಿಲ್ಲ ಅನ್ನಿಸ್ತೈತಿ. ಒಂದು ವೇಳೆ ನಮ್ಮ ಮಮ್ಮಿ ಹೋಗಿದ್ರು ಅಂತಂದ್ರೆ ನಾನು ನಿಮ್ಮ ಮುಂದೆ ಕುಂತು ಈ ಸ್ಟೋರಿನ ಹೇಳ್ತಿರ್ಲಿಲ್ಲ. ಅವತ್ತು ನಮ್ಮ ಮಮ್ಮಿ ಮಾರ್ನಿಂಗ್ ಏಳೋಷ್ಟಾಗ ನಮ್ಮ ಮಮ್ಮಿ ಕೈಯೆಲ್ಲ ದೊಡ್ಡ ಇಷ್ಟು ದೊಡ್ಡ ದೊಡ್ಡ ಗುಳ್ಳೆ. ಸುಮ್ಮನೆ ಎಣ್ಣೆ ಹಾಕೊಂಡು ಸುಟ್ಕೊಂಡ್ಬಿಟ್ರೆ, ನೀರು ಹಾಕ್ಬಿಟ್ಟಾರ, ಮತ್ತು ಬೆಂಕಿ ಮೇಲೆ ನೀರು ಹಾಕಿದ್ರೆ ಇನ್ನೇನು ಆಗ್ತೈತಿ? ಇಷ್ಟು ದೊಡ್ಡ ದೊಡ್ಡ ಗುಳ್ಳೆ ಆಗಿದ್ವು ಮುಂಜಾನೆ ಏಳೋಷ್ಟಾಗ. ಮುಖ ಅಂತೂ ಫುಲ್ ಸುಟ್ಟು ಹೋಗ್ಬಿಟ್ಟಿತ್ತು ನಮ್ಮ ಮಮ್ಮಿದು. ನಮ್ಮ ಮಮ್ಮಿ ಎಷ್ಟು ಚಂದ ಇದ್ರು ಅಂದ್ರೆ ನನ್ನ ಗತಿನೇ ಇದ್ರು, ಸೇಮ್ ನಮ್ಮ ಮಮ್ಮಿ ನನ್ನ ಟೈಪ ಇದ್ದರು. ಮತ್ತು ಕೂದಲು ನಮ್ಮ ಮಮ್ಮಿ ಹೂ ಇಷ್ಟು ದಪ್ಪ ಜಡೆ ನಮ್ಮ ಮಮ್ಮಿದು, ಅಷ್ಟು ಚಂದ ಇದ್ರು, ಅಷ್ಟು ಚಂದ ಕೂದಲ ಇದ್ವು ನಮ್ಮ ಮಮ್ಮಿವು. ಎಲ್ಲ ಕೂದಲು ಸುಟ್ಟು ಹೋಗಿದ್ವು. ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ವಿ, ಹುಬ್ಳಿ ಒಳಗೆ ಕೆ ಎಮ್ ಸಿ ಒಳಗೆ ತೋರಿಸಿದ್ವಿ. ಡಾಕ್ಟರ್ ಎಲ್ಲ ಟ್ರೀಟ್ಮೆಂಟ್ ಕೊಟ್ಟರು. ನಮ್ಮಪ್ಪನೇ ನಮ್ಮ ಮಮ್ಮಿನ ನೋಡ್ಕೊಂಡ, ಇಲ್ಲ ಅಂತಲ್ಲ,
ಮಾಡಿಲ್ಲ.
ನೋಡಿಕೊಂಡ್ರು. ನಮ್ಮಪ್ಪ ಕುಡ್ಕ ಇದ್ರೂ, ಕುಡಿತಾ ಇದ್ರೂ ನಮ್ಮ ಮಮ್ಮಿದು ಮನ್ಯಾಗಿನ ಸಾಮಾನು ಮತ್ತು ಬಂಗಾರ ಸಾಮಾನೆಲ್ಲ ಮಾರಿ ನಮ್ಮಪ್ಪ ನಮ್ಮ ನಮ್ಮವ್ವನ ಸ್ ನೋಡ್ಕೊಂಡ, ಇಲ್ಲ ಅಂತಲ್ಲ. ಆದ್ರೆ ಸ್ವಲ್ಪ ದಿವಸ ಆದಮೇಲೆ ಸ್ವಲ್ಪ ದಿವಸ ನಮ್ಮ ಮಮ್ಮಿಗೆ ಆರಾಮ ಅನ್ನಿಸ್ತು. ಅವರೇ ಎದ್ದು ಕುಂದ್ರಕ್ಕೆ ಸ್ಟಾರ್ಟ್ ಮಾಡಿದರು. ಅವಾಗ ನಾನು ಸಣ್ಣಕಿದ್ನಲ್ಲ, ನಮ್ಮ ಮಮ್ಮಿನ ನೋಡಿ ಜಗ್ಗ ಭಯ ಪಡ್ತಿದ್ದೆ ನಾನು. ನಾನು ಇರಾಕ ವಲ್ಲೆ ಅನ್ನುವಷ್ಟು ಭಯ ಪಡ್ತಿದ್ದೆ. ನಮ್ಮ ಮಮ್ಮಿನ ಮುಖ ಎಲ್ಲ ಸುಟ್ಟಿತ್ತಲ್ಲ, ಭಯ ಪಡ್ತಿದ್ದೆ ನಾವು ಆವಾಗ. ನಮ್ಮ ಯಾರು ನಮ್ಮ ಅಪ್ಪ ಹೋಗಿ ನಮ್ಮ ಅತ್ತೆ, ಅಂದರೆ ನಮ್ಮ ಅಪ್ಪ ಅವ್ರ ಅಕ್ಕನ ಮನೇಲಿ ನನ್ನ ಬಿಟ್ಟು ಬಂದರು. ಹೋಗಿ ಬಿಟ್ಟು ಬಂದಮೇಲೆ ಅಲ್ಲೇ ಇದ್ದೆ ನಾನು ಸ್ವಲ್ಪ ದಿವಸ. ಆಮೇಲೆ ನಮ್ಮ ಮಮ್ಮಿ ಕೆಲಸನೂ ಹೋಯಿತು. ನಮ್ಮ ಮಮ್ಮಿದು ಅಡುಗೆ ಕೆಲಸ ಇತ್ತಲ್ಲ ಸ್ಕೂಲ್ನ್ಯಾಗ, ಆ ಕೆಲಸನೂ ಹೋಯ್ತು ನಮ್ಮ ಮಮ್ಮಿದು.
ಮತ್ತು ಈ ಕಡೆ ಮನ್ಯಾಗ ದುಡಿಯೋರೇ ಇಲ್ಲ, ನಮ್ಮ ಅಪ್ಪನೂ ಹೋಗ್ತಿದ್ದಿಲ್ಲ ಕೆಲ್ಸಕ್ಕೆ. ಒಂದು ಸ್ವಲ್ಪ ದಿವಸ ಹಿಂಗಾಯಿತು. ಆಮೇಲೆ ನಮ್ಮ ಅಪ್ಪನೂ ಹೋಗ್ಬಿಟ್ಟ ನಮ್ಮನ್ನು ಬಿಟ್ಟು. ನಾನು ಹುಬ್ಳಿ ಒಳಗಿದ್ದೆ. ನಮ್ಮ ತಂಗಿ ಮತ್ತು ನಮ್ಮ ಮಮ್ಮಿನ ಇಬ್ಬರನ್ನ ಬಿಟ್ಟು ಹೋಗ್ಬಿಟ್ಟ ನಮ್ಮಪ್ಪ. ಆಮೇಲೆ ನಮ್ಮ ಮಮ್ಮಿ ಹೇಳ್ತಿದ್ರು ನನಗೆ, ನನ್ನ ಸ್ಕೂಲ್ನ್ಯಾಗ ಟೀಚರ್ಸ್ ಅವರೆಲ್ಲ ನೋ ಬಂದು ನೋಡ್ಕೊಂಡು ಹೋಗಿ ಹೋಗ್ತಿದ್ರಂತ ನಮ್ಮ ಮಮ್ಮಿನ. ಮತ್ತು ಸ್ಕೂಲೊಳಗೆ ಅಡುಗೆ ಕೊಡ್ತಿದ್ರಲ್ಲ, ಅದನ್ನೇ ಊಟ ಮಾಡ್ತಿದ್ರಂತ ಅವರು. ಅವ್ರು ಹೇಳಿದ್ದು ನಂಗೆ ನೆನಪಾಗ್ತೈತಿ ಇನ್ನೂ. ಆಮೇಲೆ ನಾನು ಸ್ವಲ್ಪ ದಿವಸ ನಮ್ಮ ಮಮ್ಮಿಗೆ ಆರಾಮಾದ್ಮೇಲೆ ನಾನು ಬಂದೆ ವಾಪಸ್ ನಮ್ಮ ಮನೆಗೆ. ನಮ್ಮ ಮಮ್ಮಿ ಅಳ್ತಿದ್ರು, ಬಾ ಬಾ ನನ್ನ ಕಡೆ ಬಾ ಅಂತ. ನಾನು ಹೋಗ್ತಾನೆ ಇದ್ದಿದ್ದಿಲ್ಲ, ನಂಗೆ ಅಷ್ಟು ಭಯ ಆಗ್ತಿತ್ತು. ಯಾಕಂದ್ರೆ ಫುಲ್ ಫೇಸೆಲ್ಲ ಸುಟ್ಬಿಟ್ಟಿತ್ತು ನಮ್ಮ ಮಮ್ಮಿದು. ಪಾಪ ನಮ್ಮ ಮಮ್ಮಿ ಅಳ್ತಿದ್ರು, ನನಗೆ ಹೋಗೋಕ್ಕಾಗತ್ತಿದ್ದಿಲ್ಲ, ಅಷ್ಟು ಭಯ ಆಗ್ತಿತ್ತು. ನಮ್ಮ ಮತ್ತು ನಮ್ಮ ವಠಾರದಾಗಿರೋರೆಲ್ಲ, ನಿನ್ನ ಮುಖ ಹಿಂಗಾಗೈತಲ್ಲ, ನೀವು ಇಲ್ಲಿ ಇರಾಕೆ ಹೋಗಬ್ಯಾಡ್ರಿ, ನೀವು ಹೋಗಿಬಿಡ್ರಿ, ಇಲ್ಲಿದ್ದವರೆಲ್ಲ ಹೆದರ್ತಾರೆ, ಮಕ್ಕಳು ಮರಿ ಅದಾವು ಹೆದರ್ತಾರೆ, ನೀವು ಇಲ್ಲಿ ಇರಾಕೆ ಹೋಗಬ್ಯಾಡ್ರಿ, ಬೇರೆ ಮನೆ ಹೋಗಿರಿ ನೀವೆಲ್ಲ ಅಂತ ಅಂದ್ಬಿಟ್ರು. ನಮ್ಮದು ಸ್ವಂತ ಮನೆ, ಬಾಡಿಗೆ ಮನೆಯೂ ಅಲ್ಲ. ಹಂಗೆ ಹಂಗಂದ್ಮೇಲೆ ನಾವು ನಾವು ಏನು ಮಾಡಿದ್ವಿ, ಆ ಮನೇನ ಬಾಡಿಗೆ ಕೊಟ್ಟು, ನಮ್ಮಪ್ಪನೂ ಇಲ್ಲ ನಮಗೆ, ನಮ್ಮಪ್ಪನೂ ಇಲ್ಲ, ನಮ್ಮ ಮಮ್ಮಿ ಕೆಲ್ಸಕ್ಕೆ ಹೋಗೋಕ್ಕಾಗತ್ತಿಲ್ಲ, ಎಲ್ಲೂ ಕೆಲ್ಸಕ್ಕೆ ಕರ್ಕೊಳತಿಲ್ಲ. ನಮ್ಮ ಮಮ್ಮಿಗೆ ಫೇಸ್ ನೋಡಿದ್ರೆ ಹಿಂಗಾಗೈತಿ. ಆ ಮೂಮೆಂಟ್ ಹೆಂಗಿತ್ತಂದ್ರೆ, ಅವಾಗ ಊಟನೂ ಊಟ ಮಾಡೋಕ್ಕೂ ನಮ್ಗೆ ಅಷ್ಟು ಕಷ್ಟ. ಬೆಳಗ್ಗೆ ನಾವು ನಾಷ್ಟ ಮಾಡ್ತಿದ್ದಿಲ್ಲ, ಬೆಳಗ್ಗೆ ಏನು ಚಹಾ ಕುಡಿತಿದ್ದಿಲ್ಲ, ನಾಷ್ಟ ಮಾಡ್ತಿದ್ದಿಲ್ಲ. ಒಮ್ಮಕ್ಲೆ ಸ್ಕೂಲ್ನಾಗ ಒಂದು ಗಂಟೆ ಯಾವಾಗ ಆಗ್ತೈತಿ ಅಂತ ಕಾಯ್ತಿರ್ತಿದ್ವಿ ನಾವು. ಒಂದು ಗಂಟೆ ಆದ ತಕ್ಷಣ ಸ್ಕೂಲಿಗೆ ಹೋಗಿ ಅನ್ನ ಸಾಂಬಾರು ತೊಗೊಂಬಂದು ಅದೇ ಅನ್ನ ಸಾಂಬಾರನ್ನ ಮಧ್ಯಾಹ್ನ ನೈಟು ಊಟ ಮಾಡ್ತೀವಿ ಮಾಡ್ತಿದ್ವಿ ನಾವು. ಇವಾಗೂ ನೆನಪಾಗ್ತೈತಿ ನನಗೆ ಅದನ್ನು, ಆ ಮೂಮೆಂಟ್. ನಮ್ಮ ಮಮ್ಮಿ ಮುಖ ನೋಡಿದರೆ ಹಂಗೆ ನಮ್ಮ ಮಮ್ಮಿದು ಹಿಂಗಿತ್ತು ನಮ್ಮ ಲೈಫು. ಆಮೇಲೆ ಹೋದ್ವಿ ನಾವು ಊರಿಂದ ಹೊರಗಡೆನೇ ಹೋಗ್ಬಿಟ್ವಿ ನಾವು. ಊರಿಂದ ಫುಲ್ ಹೊರಗೆ ಊರಲ್ಲಿ ಸೈಡ್ ಒಂದು ಮನೆಗಳು, ಸಣ್ಣ ಸಣ್ಣ ಮನೆ ಇರ್ತಿದ್ವಲ್ಲಿ, ಅಲ್ಲಿ ಹೋಗಿ ಮನೆ ಹಿಡಿದ್ವಿ. ಅಲ್ಲಿ ಹೋದ ತಕ್ಷಣವೂ ನಾನು ಎಷ್ಟನೇ ಕ್ಲಾಸ್, ಮೂರನೇ ಕ್ಲಾಸ್ ಇದ್ದೆ ಅವಾಗ, ಮೂರನೇ ಕ್ಲಾಸ್ನಾಗ ಇದ್ದೆ ನಾನು. ಅಲ್ಲಿ ನಮ್ಮ ಮಮ್ಮಿಗೆ ಒಂದು ಚೀಪ್ಸ್ ಫ್ಯಾಕ್ಟ್ರಿ ಒಳಗೆ ಪ್ಯಾಕಿಂಗ್ ಮಾಡೋದು ಕೆಲಸ ಸಿಕ್ತು. ಅವರು ಪರಿಚಯ ಇದ್ದವರು ನಮ್ಮನ್ನು ಪಾಪ ನಮ್ಮ ಮಮ್ಮಿನ ಕೆಲ್ಸಕ್ಕೆ ಕರ್ಕೊಂಡ್ರು. ನಾನು, ನಮ್ಮ ಮಮ್ಮಿ, ನಮ್ಮ ತಂಗಿ, ಮೂರೇ ಜನ. ಆಮೇಲೆ ನಮ್ಮಪ್ಪ ಅಲ್ಲಿಗೆ ಬಂದ, ಬಿಟ್ಟು ಹೋಗಿದ್ನಲ್ಲ ನಮ್ಮಪ್ಪ, ಅವ್ನು ಅಲ್ಲಿಗೆ ಬಂದ. ಬಂದಾದಮೇಲೆ ಏನಾಯಿತು ನೆಕ್ಸ್ಟ್ ಬಂದುಬಿಟ್ಟು, ಅಲ್ಲಿ ನಮಗೊಬ್ಬರು ಪರಿಚಯ ಆದರು. ಇಲ್ಲಿ ಒಂದು ಹಾಸ್ಟೆಲ್ ಐತಿ ಧಾರವಾಡ ಒಳಗೆ, ಅನಾಥಾಶ್ರಮ. ಆ ಹಾಸ್ಟೆಲ್ದಾಗ ಅಡುಗೆ ಮಾಡೋಕೆ ಕೆಲ್ಸಕ್ಕೆ ಬೇಕಾಗ್ಯಾರ, ನೀವು ಅಲ್ಲಿ ಅಡುಗೆ ಮಾಡಕ್ಕೆ ಬರ್ಬೋದು ಅಂತ ನಮ್ಮ ಮಮ್ಮಿ ಹೇಳಿದರು. ಮತ್ತು ನಮ್ಮ ಮಮ್ಮಿನೂ ಯೋಚನೆ ಮಾಡಿದರು, ಆಯಿತು ಇವಾಗ ನನ್ನ ಮಕ್ಕಳು ನಾನು ಮೂರೇ ಜನ ಇರೋದು, ನಮ್ಮಪ್ಪ ಅಂತೂ ಬರೋದು ಹೋಗೋದು, ಬಂದರೆ ಬಂದ ಬಿಟ್ಟರೆ ಬಿಟ್ಟ, ಅವ್ನು ಬರ್ತಾನೆ ಇದ್ದಿದ್ದಿಲ್ಲ ಜಾಸ್ತಿ. ಮತ್ತು ಇನ್ನೇನು ಮಾಡೋದು, ಇಲ್ಲಿ ಸೇಫ್ಟಿ ಇಲ್ಲ, ನಾವು ಇಬ್ಬರು ಹೆಣ್ಮಕ್ಳು, ಇಬ್ಬರು ಹೆಣ್ಮಕ್ಳನ್ನ ನಾನು ಬಿಟ್ಬಿಟ್ಟು ಹೋದರೆ ಇಲ್ಲಿ ಮೊದಲೇ ಊರು ಹೊರಗದೀವಿ, ಏನು ಮಾಡೋದು ಅಂತ ನಮ್ಮ ಮಮ್ಮಿ ಆವಾಗ ಧಾರವಾಡಕ್ಕೆ ಹೋದ್ವಿ ನಾವೆಲ್ಲ. ಆ ಮನೇನ ಅಲ್ಲೇ ಬಿಟ್ಟು ಸಾಮಾನೆಲ್ಲ ಇಟ್ಟು ನಮ್ಗೆ ಎಷ್ಟು ಬಟ್ಟೆ ಬರೆ ಬೇಕೋ ಅವನ್ನೆಲ್ಲ ತೊಗೊಂಡು ಧಾರವಾಡ ಒಳಗೆ ಇದ್ವಿ ನಾವು. ಎಷ್ಟು ನಾಲ್ಕನೇ ಕ್ಲಾಸ್ ಐದನೇ ಕ್ಲಾಸ್ ಅಲ್ಲೇ ಓದಿದ್ವಿ ನಾವು ಧಾರವಾಡ ಒಳಗೆ. ನಮ್ಮ ತಂಗಿ ಸ್ಕೂಲಿಗೆ ಹೋಗಿದ್ಲು, ಆಕೆ ಅಲ್ಲೇ ಅಂಗನವಾಡಿಗೆ ಹೋಗ್ತಿದ್ಲು. ಬಟ್ ನಾನೊಬ್ಬಳೇ ಹೋಗ್ತಿದ್ದೆ ನಾಲ್ಕನೇತ್ತ ಐದನೇತ್ತ ಅಲ್ಲೇ ಸ್ಕೂಲ್ ಕಲಿತೆ ನಾನು. ನಮ್ಮ ಮಮ್ಮಿ ಅಲ್ಲೇ ಅಡುಗೆ ಮಾಡ್ಕೊಂಡಿರ್ತಿದ್ರು. ಅಲ್ಲೂ ನಮ್ಮಪ್ಪ ಹುಡ್ಕೊಂಡು ಬಂದ ನಮ್ಮನ್ನು, ಬಿಡಲಿಲ್ಲ ಅವನು. ಹುಡುಕ್ಕೊಂಡು ಬಂದ, ಬರ್ರಿ ನಾವು ಮನೆಗೆ ಹೋಗೋಣ ಮನೆಗೆ ಹೋಗೋಣ ಅಂತ ಹಠ ಮಾಡಾಕತ್ತ, ಜಗಳ ಮಾಡೋದು ಹಾಗೆಲ್ಲ ಮಾಡಾಕತ್ತ. ಅಲ್ಲೂ ಬಂದು ನಮ್ಮನ್ನು ಇರಕ್ಕೆ ಕೊಡಲಿಲ್ಲ. ಆಯಿತು ಅಂತಂದು ನಮ್ಮ ಮಮ್ಮಿ ಏನು ಮಾಡಿದರು, ಸರಿ ಅಂತಂದು ಹೋದ್ವಿ. ನಮ್ಮ ಮನೆ ಬಾಡಿಗೆ ಕೊಟ್ಟು ಹೋಗಿದ್ವಲ್ಲ, ಆವಾಗ ನಮ್ಮ ಮಮ್ಮಿ ಮುಖ ಸ್ವಲ್ಪ ಒಂದು ತಕ್ಕ ಮಟ್ಟಿಗೆ ನೋಡೋ ಹಂಗೆ ಅನ್ನಿಸ್ತಿತ್ತು. ವಾಪಸ್ ನಮ್ಮ ಮಮ್ಮಿ ಕೆಲಸ ಕೇಳಿಕೊಂಡು ಅಲ್ಲಿ ಸ್ಕೂಲಿಗೆ ಹೋದರು. ಅಡುಗೆ ಮಾಡೋಕೆ ಬರ್ತೀನಿ ಅಂತಂದು ಅವ್ರು ಬೇಡ ಅಂತ ಹೇಳಿದರು. ಸ್ಕೂಲ್ ಒಳಗೂ ಅಡುಗೆ ಮಾಡೋಕೆ ನಮ್ಮ ಮಮ್ಮಿ ಕರ್ಕೊಲಿಲ್ಲ. ಅದಾದಮೇಲೆ ಬೇರೆ ಕಡೆ ಅವ್ರು ನಮ್ಮ ಮಮ್ಮಿ ಅಡುಗೆ ಮಾಡೋಕೆ ಹೋಗ್ತಿದ್ರು. ಹ್ಞೂ ನಮ್ಮಪ್ಪ ನಾವು ಆಮೇಲೆ ಐದನೇ ಕ್ಲಾಸ್ ಮುಗೀತು. ಆರನೇ ಕ್ಲಾಸಿಗೆ ಮತ್ತೆ ನಾವು ವಾಪಸ್ ಬೇರೆ ಕಡೆ ಮನೆಯನ್ನು ಬಾಡಿಗೆ ಹಿಡಿದು ಅಲ್ಲೇ ಇದ್ವಿ ಆರನೇ ಕ್ಲಾಸ್ಗೆ. ಆಮೇಲೆ ನಮ್ಮ ಮನೆ ಸ್ವಂತ ಮನೆ ಏನು ಬಾಡಿಗೆ ಕೊಟ್ಟಿದ್ವಲ್ಲ ಅವ್ರು ಬಿಟ್ಟ ಮೇಲೆ ಆ ಮನೆಗೆ ಮತ್ತೆ ನಾವು ನಮ್ಮ ಹಳೆ ಮನೆಗೆ, ನಮ್ಮ ಮಮ್ಮಿ ಎಲ್ಲಿ ಬೆಂಕಿ ಹಚ್ಕೊಂಡು ಸುಟ್ಕೊಂಡಿದ್ರಲ್ಲ, ಸಾರಿ, ಅದ ಮನೆಗೆ ಬಂದ್ವಿ. ಅಲ್ಲೇ ಅಲ್ಲಿಂದನೇ ನಮ್ಮ ಲೈಫ್ ಒಂದು ಸ್ವಲ್ಪ ಚಲೋ ಅನ್ನಿಸ್ತು. ಬಟ್ ಅಂದರೂ ನಮ್ಮಪ್ಪ ಜಗಳ ಮಾಡೋದೇನು ನಿಲ್ಲಿಸಿರಲಿಲ್ಲ. ಅಷ್ಟೆಲ್ಲ ನಮ್ಮ ಮಮ್ಮಿ ಸುಟ್ಕೊಂಡು ಅಷ್ಟೆಲ್ಲ ಮಾಡಿಕೊಂಡ್ರು ನಮ್ಮ ಮಮ್ಮಿ ಹೊಡೆಯೋದು ಬಡಿಯೋದು ಮಾಡ್ತಿದ್ದ. ನಮ್ಮ ನಮ್ಮ ಜೀವನ ಹೆಂಗಿತ್ತು ಅಂದ್ರೆ, ಅವತ್ತು ನಮ್ಮ ಮಮ್ಮಿ ಏನು ದುಡ್ಕೊಂಡು ಬರ್ತಿದ್ರಲ್ಲ ಅವತ್ತು ದುಡಿದು ಅವತ್ತು ತಿನ್ನಬೇಕು ಹಂಗಿತ್ತು ನಮ್ಮ ಲೈಫ್. ಅಷ್ಟು ಕಷ್ಟ ಇತ್ತು. ಅಷ್ಟು ಕಷ್ಟ ಇದ್ರೂ ನಮ್ಮ ಮಮ್ಮಿ ನಮ್ಮನ್ನು ನಮ್ಮ ನನ್ನ ನಮ್ಮ ತಂಗಿನ ಎಷ್ಟು ಚೆನ್ನಾಗಿ ನೋಡ್ಕೊಂಡಾರ. ಒಂದು ತುತ್ತು ಊಟಕ್ಕೂ ಕಮ್ಮಿ ಇಟ್ಟಿದ್ದಿಲ್ಲ. ಅದಾದಮೇಲೆ ನಮ್ಮ ಮಮ್ಮಿ ಲೈಫ್ ಒಂದು ಸ್ವಲ್ಪ ಚಲೋ ಅನ್ನಿಸಾಕತ್ತು. ನಮ್ಮ ಮಮ್ಮಿ ದುಡಿಯೋಕೆ ಸ್ಟಾರ್ಟ್ ಮಾಡಿದರು. ನಮಗೆ ಚಲೋ ತಂಗೆ ಶಾಲೆ ಕಲಿಸಿದ್ರು. ಗೌರ್ಮೆಂಟ್ ಸ್ಕೂಲ್ ಒಳಗೆ ಕಲ್ತಿದ್ದು ನಾನು ನಮ್ಮ ತಂಗಿ. ಎಷ್ಟು ಏಯ್ತ್ ನೈನ್ತ್ ಟೆಂತ್ ಆಮೇಲೆ ಫಸ್ಟ್ ಇಯರ್ ಸೆಕೆಂಡ್ ಇಯರ್ಗೆ ಒಂದು ಗೌರ್ಮೆಂಟ್ ಕಾಲೇಜನ್ನೇ ಹಚ್ಚಿದರು. ಅದು ಕಲಿಸಿದ್ರು, ಅಲ್ಲಿವರೆಗೂ ಕಲಿಸಿದ್ರು. ಅದಾದಮೇಲೆ ನಮ್ಮ ಮಮ್ಮಿಗೆ ಓದ್ಸೋಕ್ಕಾಗಲಿಲ್ಲ. ಸೆಕೆಂಡ್ ಇಯರ್ವರೆಗೂ ಓದಿಸಿದ್ರು. ಆಮೇಲೆ ನಂಗೆ ಓದ್ಸೋಕ್ಕಾಗಲ್ಲವ್ವ ನಿನಗೆ ಅಂತ ಹೇಳಿದರು. ನಾನು ಅಲ್ಲಿ ಇಲ್ಲಿ ಕೆಲಸ ಮಾಡಿದೆ. ಒಂದು ವರ್ಷ ನಾನು ಅಲ್ಲಿ ಅಲ್ಲಿ ಇಲ್ಲಿ ಕೆಲಸ ಮಾಡಿದೆ. ಸ್ವಲ್ಪ ದುಡ್ಡನ್ನು ಸೇವ್ ಮಾಡಿಕೊಂಡು ಆಮೇಲೆ ನಾನು ಡಿಗ್ರಿಗೆ ಅಡ್ಮಿಷನ್ ಮಾಡಿಸ್ದೆ. ನನ್ನ ತಲೆಯಾಗೇನು, ನನಗೆ ಏನಾದರೂ ಓದಬೇಕು, ಏನಾದರೂ ಮಾಡಬೇಕು ಅನ್ನೋದು ಭಾಳ ಇತ್ತು ನನ್ನ ತಲೆಯಾಗ. ಅದಕ್ಕೆ ಒಂದು ವರ್ಷ ಕಷ್ಟಪಟ್ಟು ಕೆಲಸ ಮಾಡಿ ಆ ದುಡ್ಡನ್ನು ಸೇವ್ ಮಾಡಿ ಆಮೇಲೆ ಬಿ ಕಾಮ್ ಹಚ್ಚಿದೆ ನಾನು. ಕಾಮರ್ಸ್ ತೊಗೊಂಡಿದ್ದೆ ನಾನು, ಬಿ ಕಾಮ್ ಹಚ್ಚಿದೆ. ಅವಾಗ್ಲೂ ಪಾರ್ಟ್ ಟೈಮ್ ಜಾಬ್ ಮಾಡಿಕೊಂಡು ಬೆಳಗ್ಗೆ ಎಂಟು ಗಂಟೆಗೆ ಸ್ಕೂ ಕಾಲೇಜ್ಗೆ ಹೋಗ್ತಿದ್ದೆ ನಾನು. ಎಂಟು ಗಂಟೆಗೆ ಕಾಲೇಜ್ಗೆ ಹೋಗಿ ಹನ್ನೆರಡು ಗಂಟೆಗೆ ನಾಲ್ಕು ಪೀರ್ಡ್ ಮುಗಿಸ್ಕೊಂಡು ಬಂದುಬಿಡ್ತಿದ್ದೆ. ಬಂದು ಏನದು ಸ್ಟೇಷ್ನರಿ ಶಾಪಿಗೆ ಹೋಗ್ತಿದ್ದೆ, ಅಲ್ಲೇ ಕೆಲಸ ಮಾಡ್ತಿದ್ದೆ. ಒಂಥರ ಪ್ರೌಡ್ ಅನ್ನಿಸ್ತಿತ್ತು, ಒಂದೊಂದು ಸತಿ ಬೇಜಾರಾಗ್ತಿತ್ತು. ಯಾಕಂದ್ರೆ ನಮ್ಮಪ್ಪ ಚೆನ್ನಾಗಿ ದುಡಿದು ನೋಡ್ಕೊಂಡಿದ್ರೆ ನಾನು ಒಂದು ಚೆನ್ನಾಗಿರೋ ಕಾಲೇಜ್ಗೆ ಹೋಗ್ತಿದ್ದೆ, ಚೆನ್ನಾಗಿ ಅಭ್ಯಾಸ ಮಾಡ್ತಿದ್ದೆ ಅನ್ನೋದು ಒಂಥರ ಗಿಲ್ಟ್ ಕಾಡೋಕ್ಕೆ ಸ್ಟಾರ್ಟ್ ಆಗ್ತಿತ್ತು. ಎಲ್ಲರ ಲೈಫ್ ಒಳಗೂ ಅವರಪ್ಪನೇ ಹೀರೋ ಆಗಿರ್ತಾರೆ. ನಮ್ಮ ಲೈಫ್ ಒಳಗೆ ನಮ್ಮಪ್ಪನೇ ವಿಲನ್ ಥರ ಆಗಿಬಿಟ್ರು. ನಾವು ಎಷ್ಟು ಚೆನ್ನಾಗಿದ್ರೂ ಕೂಡ ನಮಗೆ ಒಂದು ಮಾತು ನಮಗೂ ಬಿಡ್ತಿರ್ಲಿಲ್ಲ ನಮ್ಮಪ್ಪ, ಅಷ್ಟು ಕೆಟ್ಟ ಕೆಟ್ಟದಾಗಿ ಬೈತಿದ್ರು. ಅದನ್ನೆಲ್ಲ ಫೇಸ್ ಮಾಡಿಕೊಂಡು ನಮ್ಮ ಮಮ್ಮಿಗೆ ಹೊಡೆಯೋದು ಬಡಿಯೋದು ಮಾಡ್ತಿದ್ರು. ಅವಾಗೆಲ್ಲ ನಾವು ಚಿಕ್ಕವರಿದ್ವಿ, ಹೊಡೆಸ್ಕೊತಿದ್ವಿ ಬಡಿಸ್ಕೊತಿದ್ವಿ. ಆಮೇಲೆ ನಮ್ಗೆ ಹೆಂಗೆ ಬುದ್ಧಿ ಬರೋಕ್ಕೆ ಸ್ಟಾರ್ಟ್ ಆಯಿತು, ನಾವು ಹೆಂಗೆ ಕಾಲೇಜ್ಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ವಿ, ನಾವು ನಮ್ಮಪ್ಪನಿಗೆ ಬೈಯೋದು ಹಿಂಗೆ ಮಾಡೋದು ಸ್ ಬೈಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಂದರೂ ಕೂಡ ಅವ್ರು ಬಿಟ್ಟಿರಲಿಲ್ಲ, ಅಂದರೂ ಕೂಡ ಅವ್ರು ನಮಗೆ ಬೈಯೋದು ನಮಗೂ ಹೊಡೆಯೋದು ಮಾಡ್ತಿದ್ರು. ಲೈಫ್ ಹೆಂಗೆ ಆಗ್ತಿತ್ತು ಅಂದ್ರೆ, ತಂದೆ ಅನ್ನೋನು ಜೀವನದಲ್ಲಿ ಮಕ್ಕಳಿಗೆ ಚೆನ್ನಾಗಿ ನೋಡ್ಕೋಬೇಕು, ಇಲ್ಲಾಂದರೆ ಅವ್ರ ಜೀವನನೇ ನರಕ ಆಗೋಗ್ಬಿಡ್ತೈತಿ. ನೋಡೋ ಸಮಾಜದ ದೃಷ್ಟಿ ಸಹ ಚೇಂಜ್ ಆಗಿಬಿಡ್ತೈತಿ. ಸೊ ಈ ಈ ಲೈಫ್ ಜರ್ನಿ ಏನೈತಲ್ಲ, ನನಗೆ ಇವಾಗ ಏಜ್ ಬಂದುಬಿಟ್ಟು ಟ್ವೆಂಟಿ ಫೈವ್, ಇಪ್ಪತ್ತೈದು ವಯಸ್ಸಕ್ಕೆ ನನಗೆ ಹೆಂಗೆ ಅನ್ನಿಸ್ಬಿಟ್ಟಿದೆ ಅಂದ್ರೆ, ಲೈಫ್ ಒಳಗೆ ನಾವೇನಾದರೂ ಮಾಡಬೇಕು. ನಮ್ಮಪ್ಪ ಹಂಗಿರೋದಕ್ಕೆ ನಮ್ಮ ಮಮ್ಮಿಗೆ ಫ್ಯಾಮಿಲಿ ಕಡೆದವ್ರು ಯಾರೂ ನಮಗೆ ಸಪೋರ್ಟ್ ಇಲ್ಲ. ಇವತ್ತೂ ಇವತ್ತಿನವರೆಗೂ ಅವ್ರು ಯಾರೂ ನಮ್ಮ ಜೊತೆ ಮಾತಾಡೋಂಗಿಲ್ಲ. ಯಾಕೆ ಹೇಳ್ರಿ? ಒಂದೇ ರೀಸನ್, ನಮ್ಮಪ್ಪ ಹಂಗದಾನ ಅನ್ನೋ ಕಾರಣಕ್ಕೆ. ನಮ್ಮಪ್ಪ ಕುಡಿತಾನ, ಜಗಳ ಮಾಡ್ತಾನ, ಬಡಿತಾನ ಅನ್ನೋ ಕಾರಣಕ್ಕನ ಯಾರೂ ನಮ್ಗೆ ಫ್ಯಾಮಿಲಿ ಸಪೋರ್ಟ್ ಇಲ್ಲ. ಈವನ್ ನಾನು ಮ್ಯಾರೇಜ್ ಆಯ್ತು, ನನ್ನ ಮದುವೆಗೂ ಸಹ ನಮ್ಮ ಫ್ಯಾಮ್ಲಿ ಕಡೆದವ್ರು ಯಾರೂ ಬಂದಿಲ್ಲ. ನಮ್ಮ ಅತ್ತೆ ಬಂದರು, ಅಂದರೆ ನಮ್ಮ ಅಪ್ಪನ ಅಕ್ಕ ಬಂದಿದ್ದರು, ಅವರೇ ನನ್ನ ಮದುವೆ ಮಾಡಿಕೊಟ್ಟಿದ್ದು. ನನ್ನ ಮದುವೆ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗಿದ್ದಕ್ಕೆ ಅದನ್ನು ಕೂಡ ಅವ್ರಿಗೆ ಇಷ್ಟ ಇಲ್ಲ. ನಮ್ಮ ತವ್ರ ಮನೆಯವರು ಅಂದರೆ ನಮ್ಮ ಮಮ್ಮಿ ನಾವು ಮರಾಠಿ, ಅವರು Lingayat. So inter caste marriage ಆಗಿದ್ದಕ್ಕೂ ಅವ್ರಿಗೆ ಸಿಟ್ಟು ಬಂತು. ನಾನು ಡಿಗ್ರಿ ಕಂಪ್ಲೀಟ್ ಮಾಡಿದೆ. ಡಿಗ್ರಿ ಡಿಗ್ರಿ ಕಂಪ್ಲೀಟ್ ಮಾಡಿದಾದಮೇಲೆ ಹಂಗೆ ಕಷ್ಟಪಟ್ಕೊಂಡು ಏನಾದರೂ ಪಾರ್ಟ್ ಟೈಮ್ ಕೆಲಸ ಮಾಡಿ, ಅದು ಮಾಡಿ ಇದು ಮಾಡಿ, ಒಟ್ಟು ನಾನು ಡಿಗ್ರಿ ಕಂಪ್ಲೀಟ್ ಮಾಡಿಕೊಂಡು ಲಾಕ್ಡೌನ್ನಾಗ ನನಗೆ ಮದುವೆ ಮಾಡಿಕೊಂಡೆ. ಬಟ್ ದೇವರು ನನ್ಗೆ ನನ್ನ ಗಂಡನ ಕೊಟ್ಟರು. ನನ್ನ ಮದುವೆ ಆಯಿತು, ನನ್ಗೆ ಅಭಿ ಸಿಕ್ಕಿದ್ದು. ನನ್ನ ಪಿ ಯು ಸಿ ಓದುವಾಗಲೇ ಅವ್ರು ನನಗೆ ಪರಿಚಯ ಆಗಿದ್ದರು. ಅದೇನು ಒಂದು ವರ್ಷ ಗ್ಯಾಪ್ ಮಾಡಿ ನಾನು ಜಾಬಿಗೆ ಹೋಗ್ತಿದ್ನಲ್ಲ, ಹಾಸ್ಪಿಟಲ್ ಒಳಗೆ ನಾನು ರಿಸೆಪ್ಷನಿಸ್ಟ್ ಜಾಬ್ ಮಾಡ್ತಿದ್ದೆ, ಅಲ್ಲಿ ನಂಗೆ ಪರಿಚಯ ಆಗಿದ್ದು ಅಭಿ. ಆಮೇಲೆ ಹಾಗೆ ಕಂಟಿನ್ಯೂ ಆಯಿತು. ಸ್ವಲ್ಪ ನಮ್ಮ ಲವ್ ಸ್ಟೋರಿನೇ ಒಂಥರ ಡಿಫ್ರೆಂಟ್ ಐತಿ. ಸೊ ಅದನ್ನು ನೆಕ್ಸ್ಟ್ ವಿಡಿಯೋದಾಗ ನಾನು ಯಾವಾಗಾದರೂ ನಿಮ್ಗೆ ನಿಮ್ಗೆ ಬೇಕು ಅಂದರೆ ಕೇಳಿರಿ. ನಮ್ಮ ಲವ್ ಸ್ಟೋರಿ ಒಂಥರ ಫಿಲ್ಮಿ ಸ್ಟೈಲ್ ಒಳಗೈತಿ. ಅದನ್ನು ನಿಮ್ಗೆ ನೆಕ್ಸ್ಟ್ ಟೈಮ್ ಯಾವಾಗಾದರೂ ನಾನು ಶೇರ್ ಮಾಡ್ಕೊತೀನಿ. ಬ್ರೇಕಪ್ ಆಗಿತ್ತು, ಮತ್ತೆ ನಮ್ಮದು ಪ್ಯಾಚಪ್ ಆಗಿ ಮತ್ತೆ ಅದು ಏನೋ ಗೊತ್ತಿಲ್ಲ, ಒಂದೇ ಮಂತ್ ಒಳಗೆ ನಮ್ಮ ಮದುವೆ ಆಗೋಯಿತು.
ಬಿ ಕಾಮ್ ಇದ್ದೆ ನಾನು. ಆವಾಗ ನಮ್ಮ ಮನೆ ಫುಲ್ ಮಣ್ಣಿನ ಮನೆ ಇತ್ತು. ನಮ್ಮ ಮಮ್ಮಿ ಸ್ವಲ್ಪ ಕೆಲಸ ಮಾಡಿ ದುಡಿದು ನಮ್ಮನ್ನು ಸಾಕಿ ನಮ್ಮನ್ನು ಓದಿಸಿ ನಮ್ಗೆ ಬೇಕು ಬೇಡ ಎಲ್ಲ ನೋಡಿಕೊಂಡು ಒಂದು ಸ್ವಲ್ಪ ದುಡ್ಡು ಅಂತ ಎತ್ತಿಟ್ಟಿದ್ರು. ಆ ದುಡ್ಡನ್ನು ನಮ್ಮ ಮದುವೆಗೆ ಅಂತ ಎತ್ತಿಟ್ಟಿದ್ರು. ಆ ದುಡ್ಡನ್ನು ತೊಗೊಂಡು ನಾವು ನಮ್ಮ ಮನೆ ಬಿದ್ದುಬಿಡ್ತು. ನಾನು ಬಿ ಕಾಮ್ ಓದಾತಿದ್ದೆ. ನನ್ನ ಮ ನಮ್ಮ ಮನೆ ಮಣ್ಣಿನ ಮನೆ ಇತ್ತು. ಜೋರಾಗಿ ಮಳೆ ಬಂತು. ಮಳೆಗೆ ನಮ್ಮ ಮನೆಯೇ ಬಿದ್ದೋಗ್ಬಿಡ್ತು. ಅದು ಬಿದ್ದ ತಕ್ಷಣ ನಾನೇನಂದೆ, ನಾನು ಮದುವೆ ಮಾಡೋಕೆ ದುಡ್ಡಿಲ್ಲ ಅಂದರೂ ಪರವಾಗಿಲ್ಲ, ನಂಗೆ ಮದುವೆನೇ ಬೇಡ, ಇಷ್ಟು ಜಲ್ದಿ ನಾನು ಮದುವೆ ಮಾಡ್ಕೊಳ್ಳೋದೂ ಇಲ್ಲ, ಫಸ್ಟು ಮನೆ ಕಟ್ಕೊಳ್ಳೋಣ, ನಮ್ಗೆ ಇರಾಕೊಂದು ಮನೆ ಬೇಕು, ಒಂದು ಹೆಂಗಾದ್ರೂ ಆಗಲಿ ಒಂದು ಸಣ್ಣ ಮನೆ ಕಟ್ಕೊಳ್ಳೋಣ ಅಂತಂದು ಅದೇ ಮನೆ ಅದೇ ಜಾಗದೊಳಗನ ಸಿಮೆಂಟಿನ ಮನೆ. ನನ್ನ ವಿಡಿಯೋದಾಗ ಚೆಕ್ ಮಾಡಿದ್ರೆ ನನ್ನ ಹೋಮ್ ಟೂರ್ ನಿಮ್ಗೆ ಗೊತ್ತು ಸಿಗ್ತೈತಿ. ನಮ್ಮ ಮಮ್ಮಿ ತವ್ರ ಮನೆ, ಸಾರಿ ನಮ್ಮ ತವ್ರ ಮನೆ ನೀವು ನೋಡ್ಬೋದು. ಅಪ್ಲೋಡ್ ಮಾಡೀನಿ ವಿಡಿಯೋನ. ಆ ಮನೇನ ಕಟ್ಟಿಸಿದ್ವಿ. ಆ ಮನೆ ಕಟ್ಟಿಸಿದ್ದು ಒಂದು ತಿಂಗಳಿಗೆ ನನ್ನ ಮ್ಯಾರೇಜ್ ಆಗೋಯಿತು. ಅಭಿನ ನನ್ನ ಮದುವೆ ಆದೆ. ಗೊತ್ತಿಲ್ಲ ದೇವರು ಎಲ್ಲಿ ಕನೆಕ್ಟಿವಿಟಿ ಇಟ್ಟಾನಂತಂದ್ರೆ, ನಮ್ಮಪ್ಪ ಅಷ್ಟೆಲ್ಲ ನಾನು ದೊಡ್ಡಕ್ಕೆ ಇದ್ದೆ, ನಾನು ಅಷ್ಟೆಲ್ಲ ದೊಡ್ಡಕ್ಕಿದ್ದೆ ನಾನು. ಇಪ್ಪತ್ತು ವಯಸ್ಸಿದ್ದು ನನಗೆ. ಇಪ್ಪತ್ತು ವಯಸ್ಸಾದ್ರೂ ನಮ್ಮನ್ನು ಕೆಟ್ಟ ಕೆಟ್ಟ ಭಾಷೆ ಒಳಗೆ ಬೈದು ನಮ್ಮನ್ನು ನೀವು ಮನೆ ಬಿಟ್ಟು ಹೋಗ್ರಿ, ನೀವು ಹಂಗೆ ಹಿಂಗೆ ಅನ್ನೋಕೆ ಸ್ಟಾರ್ಟ್ ಮಾಡಿಬಿಟ್ರು. ನಮ್ಮ ನಾವು ಎಲ್ಲಿ ಹೋಗಬೇಕು? ನಮ್ಮ ಮಮ್ಮಿನೂ ಬೈತಿದ್ರು, ಅವ್ರು ಎಲ್ಲಿ ಹೋಗಬೇಕು ಅವ್ರಿಗೆ? ನಮ್ಮ ಫ್ಯಾಮ್ಲಿದವರು ನಮ್ಗೆ ಯಾರೂ ಗೊತ್ತಿಲ್ಲ. ಫ್ಯಾಮ್ಲಿ ಅಂತೂ ಯಾರೂ ನಮ್ಗೆ ಸಂಬಂಧ ಇಲ್ಲ. ಅವ್ರು ಇವತ್ತಿಗೂ ನಮ್ಮ ಜೊತೆ ಮಾತಾಡಲ್ಲ. ಇನ್ನು ನಮ್ಮಪ್ಪನ ಕಡೆದವರು ಅವರು ಸ್ವಲ್ಪ ಅಷ್ಟು ಚಲೋ ಇದ್ದರು. ಅವ್ರ ಮನೇಲಿ ಎಷ್ಟು ದಿನ ಅಂತ ಇರೋಕ್ಕಾಗತ್ತೆ ನಾವು ಅಂತೇಳಿ ನನ್ಗೆ ಅಭಿ ಸಿಕ್ಕಿದ್ನಲ್ಲ, ಇಲ್ಲ ಮದುವೆ ಆಗ್ಬಿಡೋಣ ಅಂತಂದು ನಾನು ಡಿಸೈಡ್ ಮಾಡಿ ನಮ್ಮ ಮಮ್ಮಿಗೆ ಹೇಳಿ ಒಪ್ಪಿಸಿ ನಾನಿಲ್ಲ ಅವ್ರನ್ನ ಮದುವೆ ಆಗ್ತೀನಿ ಅಂತೇಳಿ. ಆವಾಗಲೇ ಲಾಕ್ಡೌನ್ ಆಗಿತ್ತು. ಆ ಲಾಕ್ಡೌನಲ್ಲಿ ನನಗೆ ಇಪ್ಪತ್ತು ವಯಸ್ಸಿದ್ವು. ಇನ್ನೂ ಆ ಮದುವೆ ಆಗೋ ನನ್ನ ನನ್ನ ಏಜ್ ಅಲ್ಲ ಅನಿಸ್ತೈತಿ ಅದು. ಆ ಏಜ್ ಒಳಗೆ ನಾನು ಮದುವೆ ಆಗಿ ಬಂದೆ. ನಿಜವಾಗ್ಲೂ ಆ ಏಜ್ ಒಳಗೆ ನನಗೇನೋ ಅಷ್ಟು ಗೊತ್ತಾಗ್ತಿರ್ಲಿಲ್ಲ. ಬಟ್ ಎಷ್ಟು ಬೇಜಾರಾಗ್ತಿತ್ತು, ನಮ್ಮಪ್ಪ ಹಿಂಗೆ ಮಾಡ್ತಿದ್ದಾನಲ್ಲ, ನಂಗೆ ಮನೇಲಿ ಇರೋಕ್ಕೆ ಆಗವಲ್ತು ನನಗೆ ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಯಿತು. ಆವಾಗ ಮದುವೆ ಆಗಿ ಬಂದೆ. ಆವಾಗ ಒಂದು ಸ್ವಲ್ಪ ಲೈಫ್ ಚೆನ್ನಾಗಿತ್ತು. ನನ್ನ ಗಂಡನ ಮದುವೆ ಆದಮೇಲೆ ಚೆನ್ನಾಗೇ ಇತ್ತು, ಇವಾಗಲೂ ಚೆನ್ನಾಗೇ ಇದೆ. ಅವಾಗಿಂದ ನನಗೆ ಏನಾದರೂ ನನ್ಗೆ ಜಾಬ್ ಮಾಡಬೇಕು ಅಥವಾ ಏನಾದರೂ ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು, ಇಂಡಿಪೆಂಡೆಂಟ್ ಆಗಿರಬೇಕು ಅನ್ನೋದು ಭಾಳ ನನ್ನ ತಲೆಯಾಗಿತ್ತು. ಯಾಕಂದರೆ ಎಲ್ಲದಕ್ಕೂ ನನಗೆ ಇನ್ನೊಬ್ರ ಕೈಲಿ ಕೈ ಚಾಚಕ್ಕೆ ನಂಗೆ ಇಷ್ಟ ಇರಲಿಲ್ಲ. ಯಾಕಂದರೆ ಕಷ್ಟ ನೋಡ್ಕೊಂಡು ಬಂದೀನಿ ನಾನು. ಸೊ ಒಂದು ನಾಲ್ಕು ದುಡ್ಡು ಸೇವ್ ಮಾಡಿದ್ರೆ ನನ್ನ ಕಷ್ಟಕ್ಕೆ, ನನ್ನ ಕಷ್ಟದ ಟೈಮ್ ಒಳಗೆ ನನಗೆ ಆಗ್ತೈತಿ ಅನ್ನೋ ರೀಸನ್ಗೆ ನಾನು ಏನಾದರೂ ಜಾಬ್ ಮಾಡೋಣ ಜಾಬ್ ಮಾಡೋಣ ಅಂದ್ಕೊಂಡು ಮನೆಯಲ್ಲೇ ಕೂತ್ಕೊಂಡು ಮದುವೆನೂ ಆಗಿಬಿಟ್ಟಿತ್ತು, ಒಂದು ಪಾಪನೂ ಆಯಿತು ನನಗೆ. ಇಪ್ಪತ್ತೊಂದು ವಯಸ್ಸಿಗೆ ನನಗೆ ಮಗ ಹುಟ್ಟಿದ, ನನ್ನ ಮಗ ಒಂದನೇದವನು.
ಅವ್ನ ಇಟ್ಕೊಂಡು ಎಲ್ಲಿ ಜಾಬಿಗೆ ಹೋಗೋದು ಏನು, ನಮ್ಮ ಮನೇಲೂ ಅಷ್ಟು ಕಳ್ಸೋಕ್ಕೆ ಒಲ್ಲೆ ಅಂತಿದ್ರು. ಅಭಿಯವರು ನಂಗೆ ನೀನು ಎಲ್ಲೂ ಜಾಬಿಗೆ ಹೋಗಬೇಡ ಅಂತ ಹೇಳ್ತಿದ್ರು. ಅವಾಗಿಂದ ನಾನು ರೀಸೆಲ್ಲಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಲ್ಲಿಂದನೇ ಸ್ವಲ್ಪ ದುಡ್ಡನ್ನ ಅಮೌಂಟ್ಸ್ನ ಅರ್ನ್ ಮಾಡಿ ಸೇವ್ ಮಾಡ್ತಿದ್ದೆ. ಆ ಹ್ಯಾಂಡ್ ಸ್ಟಾಕ್ ತರಿಸ್ಬೇಕು ತರಿಸ್ಬೇಕು ಅಂದ್ಕೊಂಡು ಇವಾಗ ಬಿಸ್ನೆಸ್ ಸ್ಟಾರ್ಟ್ ಮಾಡೀನಿ. ಇವಾಗ ತರಿಸಿ ನಾನು ನಾಲ್ಕು ವರ್ಷದಿಂದ ಅವಾಗವಾಗ ಹ್ಯಾಂಡ್ ಸ್ಟಾಕ್ ತರಿಸಿನೇ ಸೇಲ್ ಮಾಡ್ತಿದ್ದೆ. ಇವಾಗ ಹ್ಯಾಂಡ್ ಸ್ಟಾಕ್ ತರಿಸಿ ಸೇಲ್ ಮಾಡತ್ತೀನಿ. ಅದೇ ಏನೋ ಒಂದು ವಿಡಿಯೋ ಮಾಡಿದ್ದಕ್ಕೆ ಇಷ್ಟೆಲ್ಲ ಅವಾಂತರ ಆಗೋಯ್ತು. ಅದ್ರಾಗ ಇವ್ರು ಬಂದು ಕಮೆಂಟ್ ಹಾಕ್ತಾರೆ, ನಿನಗೆ ದುರಾಸೆ ಐತಿ, ನೀನು ಸೀರೆ ವ್ಯಾಪಾರ ಸೈಕಲ್ ಗ್ಯಾಪ್ ಒಳಗೆ ಸೀರೆ ವ್ಯಾಪಾರ ಸ್ಟಾರ್ಟ್ ಮಾಡ್ಕೊಳತಿ ಅಂತಂದು ಕಮೆಂಟ್ ಹಾಕಿದರು. ನಿಜವಾಗ್ಲೂ ಈ ಕಮೆಂಟ್ ನನಗೆ ಭಾಳ ಅಂದ್ರೆ ಭಾಳ ಹರ್ಟ್ ಮಾಡ್ತು. ನಾನು ಅವತ್ತೇ ರಿಯಾಕ್ಟ್ ಮಾಡಬೇಕು ಅಂದ್ಕೊಂಡಿದ್ದೆ, ಬಟ್ ಮಾಡ್ಲಕ್ಕೆ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ಈ ವಿಡಿಯೋ ಮಾಡತ್ತೀನಿ. ನನ್ನ ಲೈಫ್ ಒಂಥರ ಜರ್ನಿ ಹೆಂಗೈತೆ ಅಂದ್ರೆ ಎಲ್ಲರ ಲೈಫ್ನೂ ಒಂದೇ ಥರ ಇರೋಂಗಿಲ್ಲ. ಪ್ಲೀಸ್ ಒಂದು ಕಾಮೆಂಟ್ ಮಾಡೋ ಮುಂಚೆ ಯೋಚನೆ ಮಾಡಿರಿ. ನೀವು ಈ ಕಮೆಂಟ್ನ ನಾನು ಅವ್ರಿಗೆ ಡ್ರಾಪ್ ಮಾಡತ್ತೀನಿ, ನಾನು ಹೆಂಗೆ ಅವ್ರ ಮನ್ಸಿಗೆ ಹೆಂಗೆ ಅದು ಇದಾಗ್ತೈತಿ ಅಂತಂದು. ಸೊ ನಮ್ಮನ್ನು ನಾವು ಸ್ಟ್ಯಾಂಡ್ ತೊಗೊಂಡು ಏನಾದರೂ ಮಾಡಬೇಕು ಅನ್ನೋ ಕಾರಣಕ್ಕೆ ಮಾಡಾತೀನಿ ಹೊರತು ನನಗೆ ನಾನು ಈ ಬಿಸ್ನೆಸ್ ಮಾಡಿಕೊಂಡು ನಾನು ಮನೆ ಕಟ್ಟಿಸ್ಬೇಕು ಅಥವಾ ದೊಡ್ಡ ದೊಡ್ಡ ಕಾರ್ ತೊಗೋಬೇಕು, ಬಂಗ್ಲೆ ತೊಗೋಬೇಕು, ಬಂಗಾರ ತೊಗೋಬೇಕು ಅಂತ ಏನೂ ಇಲ್ಲ. ಜಸ್ಟ್ ನನ್ನ ಮಕ್ಕಳ ಎಜುಕೇಷನಿಗೆ, ನನ್ನ ಖರ್ಚಿಗೆ ನಾನು ಮಾಡ್ಕೊಳತ್ತಿದ್ದಷ್ಟೇ. ಅದು ಕೂಡ ನಾನು ಸಾಲ ಮಾಡಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡೇನಿ. ಮೂವತ್ತು ಸಾವಿರ ಸಾಲ ತೊಗೊಂಡು ಬಂದೀನಿ, ಅದರಿಂದ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡೇನಿ. ನನಗೂ ಒಂದು ಭಯ ಐತಿ, ನಾನು ಸಾಲ ತೊಗೊಂಬಂದೀನಿ, ಮಂತ್ಲಿ ಮಂತ್ಲಿ ಅವ್ರಿಗೆ ಕಟ್ಟಬೇಕು ನಾನು ದುಡ್ಡನ್ನು, ಇ ಎಮ್ ಐನ ಅನ್ನೋದು ಒಂಥರ ಭಯ ಐತಿ. ಪ್ಲೀಸ್ ನಿಮ್ಮ ಕಡೆ ಆದರೆ ನೀವು ತೊಗೊಳ್ರಿ ಸ್ಯಾರಿನ, ಇಲ್ಲಾಂದರೆ ಬೇಡ ಪ್ಲೀಸ್. ಈ ಥರ ಏನೇನೋ ಕೆಟ್ಟ ಕೆಟ್ಟದಾಗಿ ನಿನ್ನ ಸೈಕಲ್ ಗ್ಯಾಪ್ ಒಳಗೆ ಸೀರೆ ಆಕಿನ ಬಗ್ಗೆ ಮಾತಾಡಿ ನೀನು ಸೀರೆ ವ್ಯಾಪಾರ ಮಾಡ್ಕೊಳತಿ ಹಂಗೆ ಹಿಂಗೆ ಅಂತ ಕಾಮೆಂಟ್ ಮಾಡೋಕೆ ಹೋಗಬೇಡ್ರಿ. ಸೊ ಇದಾಗಿತ್ತು ನೋಡಿರಿ ನಮ್ದು ಲೈಫ್ ಸ್ಟೋರಿ. ಒಂದೊಂದು ಲೈಫ್, ಒಬ್ಬೊಬ್ರ ಲೈಫ್ ಒಂದೊಂದು ಥರ ಸ್ಟೋರಿ ಇರ್ತವೆ. ಪ್ಲೀಸ್ ನೀವು ಕುಡಿತೀರಿ ಯಾರಾದರೂ ಮನೇಲಿ ಮನ್ಯಾಗ ಅಂತಂದ್ರೆ ಪ್ಲೀಸ್ ಕುಡಿಯಾಕೆ ಹೋಗ್ಬ್ಯಾಡ್ರಿ. ನಿಮ್ಮ ತಂದೆ ತಾಯಿ ಅಥವಾ ನಿಮ್ಮ ಹೆಂಡ್ತಿನ ಚೆನ್ನಾಗಿ ನೋಡ್ಕೊಳ್ರಿ. ಮಕ್ಳ ಮುಖ ನೋಡಿಕೊಂಡು, ನಿಮ್ಮ ಹೆಂಡತಿ ಮುಖ ನೋಡಿಕೊಂಡು. ಈ ಕುಡಿತ ಏನಾಗ್ತೈತಿ ಅಂದ್ರೆ, ಕುಡೀಲಿ ಬಟ್ ಲಿಮಿಟ್ಸ್ನ ಕ್ರಾಸ್ ಮಾಡಿ ಒಬ್ರ ಜೀವ ಹೋಗೋವರೆಗೂ ಯಾವತ್ತೂ ಮಾಡೋಕೆ ಹೋಗ್ಬೇಡ್ರಿ. ಅದರಿಂದ ಮಕ್ಳ ಮೇಲೆ ಎಷ್ಟು ಕೆಟ್ಟ ಪರಿಣಾಮ ಬೀರ್ತೈತಿ ಅಂತಂದ್ರೆ, ನಾವು ಸಣ್ಣವರಿದ್ದಾಗ ನಮ್ಮಪ್ಪ ಕುಡಿಯೋದು, ಜಗಳ ಮಾಡೋದು ನೋಡಿ ಭಾಳ ಬೇಜಾರಾಗ್ತಿತ್ತು ನಮ್ಮ ಮನಸ್ಸಿಗೆ. ಯಾಕೆ ಹಿಂಗೆ ಮಾಡ್ತಾರೆ ನಮ್ಮಪ್ಪ, ಯಾಕೆ ಹಿಂಗೆ ಮಾಡ್ತಾರೆ ನಮ್ಮಪ್ಪ ಅಂತಂದು. ಸೊ ನೋಡಿರಿ, ಯಾರಾದರೂ ಬಾಯ್ಸ್ ಈ ವಿಡಿಯೋ ನೋಡಾತಿದ್ರೆ ಅಂದ್ರೆ ಪ್ಲೀಸ್ ಹಂಗೆಲ್ಲ ಮಾಡೋಕೆ ಹೋಗ್ಬೇಡ್ರಿ. ನಿಮ್ಮ ಮಕ್ಳ ಸಂಬಂಧ, ನಿಮ್ಮ ತಂದೆ ತಾಯಿ ಸಂಬಂಧ, ನಿಮಗೆ ಕಟ್ಕೊಂಡು ಬಂದ, ನಿಮ್ಮನ್ನ ನಂಬ್ಕೊಂಡು ಬಂದ ಹೆಂಡತಿ ಸಂಬಂಧ ಆದರೂ ನೀವು ಚಂದಾಗಿ ಜೀವನ ಮಾಡಿರಿ.
ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಅಂತ ಏನಾದರೂ ನಿಮ್ಗೆ ಹರ್ಟ್ ಆಗಿತ್ತು ಅಂತಂದ್ರೆ ಪ್ಲೀಸ್ ಕ್ಷಮೆ ಇರಲಿ. ಇದೊಂಥರ ನನ್ನ ಲೈಫ್ ಒಳಗೆ ನಡೆದಂತಹ ಘಟನೆನ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ನಾನು ಅಷ್ಟೇ, ಮತ್ತೇನೂ ಇಲ್ಲ, ಮತ್ತು ಯಾವ ಉದ್ದೇಶನೂ ಇಲ್ಲ ಈ ವಿಡಿಯೋ ಮಾಡೋಕ್ಕೆ. ಎಮೋಷ್ನಲ್ ಆಗಿಬಿಟ್ಟೆ ನಾನು, ಸಾರಿ. ಯಾಕಂದ್ರೆ ಕೆಲವೊಂದು ಘಟನೆಗಳು, ಕೆಲವೊಂದು ಇವು ನಮ್ಮನ್ನು ಕಣ್ಣೀರನ್ನ ತರಿಸ್ಬಿಡ್ತಾವು, ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ, ಹಂಗಾಗಿತ್ತು ನೋಡ್ರಿ ಇವಾಗ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡಾತ್ರಿ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ, ನಮ್ಮನ್ನು ಕೂಡ ಬೆಳೆಸ್ರಿ. ಓಕೆ, ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. Bye, love you all.